ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಫೆಬ್ರವರಿ 15 ಹಾಗೂ ಫೆಬ್ರವರಿ 16ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಬರ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನೀವು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ತಪ್ಪದೆ ಬರುತ್ತೆ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ. ಈ ಒಂದು ವಿಡಿಯೋ ಮುಗಿದ ತಕ್ಷಣ ಎಲ್ಲ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗ್ರೂಪ್ಗಳಿಗೆ ಈ ಒಂದು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ. ಮೊದಲ ಪ್ರಶ್ನೆ ನೋಡಿ, ಇನ್ವೆಸ್ಟ್ ಕರ್ನಾಟಕ 2025ರಲ್ಲಿ ಯಾವ ಕಂಪನಿಯು ಅತಿ ಹೆಚ್ಚು ಹೂಡಿಕೆ ಮಾಡಲು ಒಪ್ಪಿಕೊಂಡಿದೆ? ಉತ್ತರ ಆಪ್ಷನ್ 1, ಜಿಂದಾಲ್ ಕಂಪನಿ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆದಿರುವಂತಹ 4 ದಿನಗಳ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಮುಕ್ತಾಯಗೊಂಡಿದೆ. ಕರ್ನಾಟಕ ರಾಜ್ಯವು 10,27,378 ಕೋಟಿ ರೂಪಾಯಿ ಬಂಡವಾಳವನ್ನ ಆಕರ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದೆ ಮತ್ತು 6 ಲಕ್ಷ ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡುವಂತಹ ಭರವಸೆ ನೀಡಿದೆ. ಇನ್ವೆಸ್ಟ್ ಕರ್ನಾಟಕ 2025ರ ಮೂಲಕ 10 ಲಕ್ಷ ಕೋಟಿ ಹೂಡಿಕೆಯನ್ನು ಪಡೆಯುವ ಗುರಿಯನ್ನು ಹೊಂದಲಾಗಿತ್ತು. ಅದಕ್ಕಿಂತ ಹೆಚ್ಚಿಗೆ ಹೂಡಿಕೆಯನ್ನು ಆಕರ್ಷಣೆ ಮಾಡಲಾಗಿದೆ. ದೇಶ ವಿದೇಶಗಳ ಕಂಪನಿಗಳಿಂದ ನಿರೀಕ್ಷೆಗೂ ಮೀರಿದ ಹೂಡಿಕೆಯ ಒಪ್ಪಂದ ಹಾಗೂ ಭರವಸೆ ದೊರೆತಿದೆ. ಈ ಹೂಡಿಕೆಯಲ್ಲಿ ಉತ್ತರ ಕರ್ನಾಟಕಕ್ಕೆ 45% ಮತ್ತು ರಾಜಧಾನಿ ಹೊರಗಿನ ಪ್ರದೇಶಗಳಿಗೆ 75% ಹೂಡಿಕೆ ಹರಿದು ಬರಲಿದೆ. ಜಿಂದಾಲ್ 1.2 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಮಾಡುವ ಮೂಲಕ ಅತಿ ಹೆಚ್ಚು ಹೂಡಿಕೆ ಮಾಡಲು ಒಪ್ಪಿಕೊಂಡಿದೆ. ಬಲ್ಡೋಟಾ 54,000 ಕೋಟಿ, ಲ್ಯಾಮ್ ರಿಸರ್ಚ್ 10,000 ಕೋಟಿ ಸೇರಿದಂತೆ ಅನೇಕ ಪ್ರಮುಖ ಕಂಪನಿಗಳು ಬಂಡವಾಳ ಹೂಡಿಕೆಗೆ ಒಪ್ಪಿಕೊಂಡಿವೆ. ಈ ಸಮಾವೇಶದಲ್ಲಿ 19 ದೇಶಗಳು ಮತ್ತು 5,000ಕ್ಕೂ ಹೆಚ್ಚು ಉದ್ಯಮ ಪ್ರತಿನಿಧಿಗಳು ಭಾಗವಹಿಸಿದ್ದರು. ಒಟ್ಟು 6.23 ಲಕ್ಷ ಕೋಟಿ ಹೂಡಿಕೆಯ ಒಪ್ಪಂದಗಳಾಗಿದ್ದು, 4.03 ಲಕ್ಷ ಕೋಟಿ ಹೂಡಿಕೆ ಮಾಡಲು ಪ್ರಮುಖ ಕಂಪನಿಗಳು ಘೋಷಣೆ ಮಾಡಿವೆ. ಟಾಟಾ ಸನ್ಸ್ ಗ್ರೂಪ್ನ ಅಧ್ಯಕ್ಷ ಎನ್ ಚಂದ್ರಶೇಖರನ್ಗೆ ಯಾವ ದೇಶವು ನೈಟ್ ಹುಡ್ ಗೌರವವನ್ನು ನೀಡಿದೆ? ಉತ್ತರ ಆಪ್ಷನ್ 3, ಬ್ರಿಟನ್. ಭಾರತ ಬ್ರಿಟನ್ ನಡುವಿನ ವ್ಯವಹಾರಿಕ ಸಂಬಂಧ ಬಗೆಗಿನ ಸೇವೆಗಾಗಿ ಬ್ರಿಟನ್ ಸರ್ಕಾರವು ಟಾಟಾ ಸನ್ಸ್ನ ಅಧ್ಯಕ್ಷ ಎನ್ ಚಂದ್ರಶೇಖರನ್ ರವರಿಗೆ ನೈಟ್ ಹುಡ್ ಗೌರವ ಪ್ರಕಟಿಸಿದೆ. ಉಭಯ ದೇಶಗಳ ಸೇವೆ ಪರಿಗಣಿಸಿ ಕಿಂಗ್ ಚಾರ್ಲ್ಸ್ ಬ್ರಿಟಿಷ್ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ಗೌರವವನ್ನು ಚಂದ್ರಶೇಖರನ್ ಅವರಿಗೆ ಘೋಷಣೆ ಮಾಡಿದ್ದಾರೆ. ನೈಟ್ ಹುಡ್ ಬಗ್ಗೆ ನೋಡೋದಾದರೆ ಸಂಕ್ಷಿಪ್ತವಾಗಿ, ನೈಟ್ ಹುಡ್ ಒಂದು ಪ್ರತಿಷ್ಠಿತ ಬಿರುದಾಗಿದ್ದು, ಬ್ರಿಟಿಷ್ ಸರ್ಕಾರವು ವಿವಿಧ ಕ್ಷೇತ್ರಗಳಲ್ಲಿ ಮಹತ್ವದ ಕೊಡುಗೆಗಳನ್ನು ನೀಡಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ನೈಟ್ ಹುಡ್ ಪದವಿಯನ್ನು ನೀಡುತ್ತೆ. ಈ ಬಿರುದನ್ನು ಸಾಮಾನ್ಯವಾಗಿ ಪುರುಷರಿಗೆ ನೀಡಲಾಗುತ್ತೆ, ಅವರಿಗೆ ಸರ್ ಅಂತ ಕರೆಯಲಾಗುತ್ತೆ. ನೈಟ್ ಹುಡ್ ಬಿರುದನ್ನ ಬ್ರಿಟಿಷ್ ರಾಜ ಅಥವಾ ರಾಣಿ ನೀಡುತ್ತಾರೆ.
ಪಂಚಾಯತ್ ವಿಕೇಂದ್ರೀಕರಣ ಸೂಚ್ಯಂಕದಲ್ಲಿ ಯಾವ ರಾಜ್ಯವು ಅಗ್ರಸ್ಥಾನ ಪಡೆದುಕೊಂಡಿದೆ? ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಕ್ವಶನ್ ಇದು. ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಫೆಬ್ರವರಿ ತಿಂಗಳ ಮಾಸಪತ್ರಿಕೆ ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ಲಭ್ಯ ಇರುತ್ತೆ. ಧಾರವಾಡದಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು ಕೇಳ್ತಾ ಇದ್ರೆ ಶ್ರೀನಗರ್ ಸರ್ಕಲ್ನಲ್ಲಿ ಕೇಕ್ ಪ್ಯಾಲೇಸ್ ಎದುರುಗಡೆ ಕಲಬುರಗಿ ಬುಕ್ ಹೌಸ್ ಅಲ್ಲಿ ಮಾತ್ರ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಅಲ್ಲಿ ಇಲ್ಲಿ ಲಭ್ಯ ಇರಲ್ಲ. ಡೈರೆಕ್ಟ್ ಆಗಿ ಶ್ರೀನಗರ್ ಸರ್ಕಲ್ಗೆ ಹೋಗಿ ನಮ್ಮ ಮಾಸಪತ್ರಿಕೆ ಖರೀದಿ ಮಾಡಿ. ಇದರ ಉತ್ತರ ಆಪ್ಷನ್ 3 ಕರ್ನಾಟಕ. ಕರ್ನಾಟಕ ರಾಜ್ಯವು ಪಂಚಾಯತ್ ವಿಕೇಂದ್ರೀಕರಣ ಸೂಚ್ಯಂಕದಲ್ಲಿ ದೇಶದಲ್ಲೇ ಅಗ್ರಸ್ಥಾನವನ್ನ ಕರ್ನಾಟಕ ಪಡೆದುಕೊಂಡಿದೆ. ಕೇಂದ್ರ ಪಂಚಾಯತ್ ರಾಜ್ ಸಚಿವಾಲಯವು ಈ ವರದಿಯನ್ನು ಬಿಡುಗಡೆ ಮಾಡಿದ್ದು, Indian Institute of Public Administration ಅಧ್ಯಯನ ನಡೆಸಿ ವರದಿಯನ್ನು ಸಲ್ಲಿಸಿದೆ. ಕಾರ್ಯವಿಧಾನ, ಕಾರ್ಯದ ಚೌಕಟ್ಟು, ಹಣಕಾಸು ನಿರ್ವಹಣೆ, ಕಾರ್ಯನಿರ್ವಾಹಕರು, ಸಾಮರ್ಥ್ಯ ವರ್ಧನೆ ಮತ್ತು ಹೊಣೆಗಾರಿಕೆ ಎಂಬ 6 ಅಂಶಗಳ ಆಧಾರದ ಮೇಲೆ ಈ ಅಧ್ಯಯನ ನಡೆಸಲಾಗಿತ್ತು. ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ 68 ಜಿಲ್ಲೆಗಳ 172 ಪಂಚಾಯತ್ಗಳಲ್ಲಿ ಈ ಅಧ್ಯಯನವನ್ನು ಕೈಗೊಳ್ಳಲಾಗಿತ್ತು. 2013-14ನೇ ಸಾಲಿನಿಂದ 2021-22ರ ಅವಧಿಯಲ್ಲಿ ಪಂಚಾಯತ್ ವಿಕೇಂದ್ರೀಕರಣವು 39.9% 43.9%ಕ್ಕೆ ಏರಿದೆ. ರಾಷ್ಟ್ರೀಯ ಗ್ರಾಮ ಸ್ವರಾಜ್ ಅಭಿಯಾನವು ಪಂಚಾಯತ್ ವಿಕೇಂದ್ರೀಕರಣಕ್ಕೆ ಹೆಚ್ಚಿನ ಉತ್ತೇಜನವನ್ನು ನೀಡಿದೆ. ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಪಂಚಾಯತ್ ರಾಜ್ ಇಲಾಖೆಯಲ್ಲಿ 1,000 ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಿಸಲಾಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ಕರ್ನಾಟಕವು ಪಂಚಾಯತ್ ವಿಕೇಂದ್ರೀಕರಣ ಸೂಚ್ಯಂಕದಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಂಡಿದೆ. ಸುದ್ದಿಯಲ್ಲಿರುವಂತಹ ಹಕ್ಕಿ ಜ್ವರ ಯಾವ ರೋಗಕಾರಕದಿಂದ ಉಂಟಾಗುತ್ತದೆ? ಉತ್ತರ ಆಪ್ಷನ್ 2 ವೈರಸ್. ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಹಕ್ಕಿ ಜ್ವರ ಉಲ್ಬಣವಾಗಿದ್ದು, ನೆರೆಯ ಮಹಾರಾಷ್ಟ್ರಕ್ಕೂ ಕೂಡ ಈ ಸೋಂಕು ಕಾಲಿಟ್ಟಿದೆ. ಈ 3 ರಾಜ್ಯಗಳಲ್ಲಿ ಒಟ್ಟಾರೆ 5 ಲಕ್ಷಕ್ಕೂ ಅಧಿಕ ಸೋಂಕು ಪೀಡಿತ ಕೋಳಿಗಳು ಮತ್ತು ಸಾವಿರಾರು ಮೊಟ್ಟೆಗಳನ್ನು ಈಗಾಗಲೇ ನಾಶಪಡಿಸಲಾಗಿದೆ. ಹಕ್ಕಿ ಜ್ವರದ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದರೆ, ಇದು ಹಕ್ಕಿಗಳನ್ನು ಬಾಧಿಸುವ ಮತ್ತು ಬಹು ಬೇಗ ಹಕ್ಕಿಗಳಿಗೆ ಒಂದು ಹರಡುವಂತಹ ಜ್ವರವಾಗಿದೆ. ಇದಕ್ಕೆ H5N1 virus ಕಾರಣವಾಗಿದೆ. ಮನುಷ್ಯರು ಮತ್ತು ಪ್ರಾಣಿಗಳಲ್ಲಿ ಈ ಸೋಂಕು ಕಾಣಿಸಿಕೊಳ್ಳುವುದು ಅಪರೂಪ. ಸೋಂಕಿತ ಹಕ್ಕಿಗಳ ಎಂಜಲು ಲೋಳೆ ಹಿಕ್ಕೆಯಲ್ಲಿ ವೈರಸ್ಗಳು ಇರುತ್ತೆ. ಹೆಬ್ಬಾತು, ಬಾತುಕೋಳಿಯಂತಹ ಕಾಡಿನ ಕೆಲವು ಪಕ್ಷಿಗಳಿಗೆ ಸೋಂಕು ತಗುಲಿದ್ರೂ ಕೂಡ ಅವುಗಳ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಆಗೋದಿಲ್ಲ. ಆದರೆ ಕೋಳಿಗಳಿಗೆ ಈ ಸೋಂಕು ಕಂಟಕವಾಗಿದ್ದು ತೀವ್ರ ಅನಾರೋಗ್ಯದ ಜೊತೆಗೆ ಅವುಗಳ ಒಂದು ಪ್ರಾಣಕ್ಕೂ ಕೂಡ ಕುತ್ತನ್ನು ತರುತ್ತೆ. 1996ರಲ್ಲಿ ಚೀನಾದಲ್ಲಿ ಮೊದಲು ಹಕ್ಕಿ ಜ್ವರ ಕಾಣಿಸಿಕೊಂಡಿತ್ತು. 2021ರವರೆಗೂ ಕೂಡ ಇದು ಗಂಭೀರ ಕಾಯಿಲೆ ಆಗಿರಲಿಲ್ಲ. ಆ ಬಳಿಕ ವೈರಸ್ ರೂಪಾಂತರಗೊಂಡು ಪಕ್ಷಿ ಪ್ರಾಣಿಗಳನ್ನು ತೀವ್ರವಾಗಿ ಕಾಡಲು ಆರಂಭಿಸಿದೆ. H5N1 virus ಹಕ್ಕಿಗಳಿಂದ ಹಕ್ಕಿಗಳಿಗೆ ಬಹುಬೇಗ ಹರಡುತ್ತೆ. ಹಕ್ಕಿಗಳು ವಲಸೆ ಹೋದಾಗ ಗುಂಪಿನಲ್ಲಿ ಸೋಂಕಿತ ಹಕ್ಕಿ ಇದ್ರೆ ಹೋದ ಸ್ಥಳದಲ್ಲಿರುವಂತಹ ಹಕ್ಕಿಗಳು ಕೂಡ ಇದು ಸುಲಭವಾಗಿ ಹರಡುತ್ತೆ.
ಡೀಪ್ ಓಷನ್ ಮಿಷನ್ ಅಡಿಯಲ್ಲಿ 2026ರ ವೇಳೆಗೆ ಬಿಡುಗಡೆಯಾಗುವಂತಹ ಭಾರತದ ಮೊದಲ ಮಾನವ ಸಹಿತ ಸಬ್ಮರ್ಸಿಬಲ್ನ ಹೆಸರೇನು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 3, ಮತ್ಸ್ಯ 6000. ಮತ್ಸ್ಯ 6000 ಭಾರತದ ಮೊಟ್ಟ ಮೊದಲ ಮಾನವ ಸಹಿತ ಆಳ ಸಮುದ್ರದ ಸಬ್ಮರ್ಸಿಬಲ್ ಆಗಿದ್ದು, ಇದನ್ನು ಡೀಪ್ ಓಷನ್ ಮಿಷನ್ ಅಥವಾ DOM ಅಡಿಯಲ್ಲಿ 2026ರ ವೇಳೆಗೆ ಪ್ರಾರಂಭಿಸಲು ಯೋಜಿಸಲಾಗಿದೆ. ಈ ಸಾಧನೆಯೊಂದಿಗೆ ಭಾರತವು ಕೇವಲ 5 ರಾಷ್ಟ್ರಗಳಾಗಿರುವಂತಹ US, France, China, Russia ಮತ್ತು ಜಪಾನ್ ಸಾಲಿಗೆ ಇದು 6ನೇ ರಾಷ್ಟ್ರವಾಗಿ ಸೇರಿಕೊಳ್ಳಲಿದೆ. ಈ ರಾಷ್ಟ್ರಗಳು ಮಾತ್ರ ಈ ತಂತ್ರಜ್ಞಾನವನ್ನ ಹೊಂದಿವೆ. ಸಮುದ್ರಯಾನ ಯೋಜನೆ ಅಡಿ ಚೆನ್ನೈನ National Institute of Ocean Technology ಇದನ್ನ ಅಭಿವೃದ್ಧಿಪಡಿಸಿದೆ. ಈ ಯೋಜನೆಯು ಭೂವಿಜ್ಞಾನ ಸಚಿವಾಲಯದ ನೇತೃತ್ವದಲ್ಲಿದೆ. 4077 ಕೋಟಿ ರೂಪಾಯಿ ಬಜೆಟ್ ಅನ್ನು ಇದು ಹೊಂದಿದೆ. ಮತ್ಸ್ಯ 6000 ಆಳವಾದ ಸಮುದ್ರದ ಜೀವ ವೈವಿಧ್ಯವನ್ನು ಅನ್ವೇಷಣೆ ಮಾಡಲು, ಖನಿಜ ಸಂಪನ್ಮೂಲಗಳನ್ನು ಸಮೀಕ್ಷೆ ಮಾಡಲು, ಸಾಗರ ಸಂಶೋಧನೆಯನ್ನು ಬೆಂಬಲಿಸಲು ಮತ್ತು ಭಾರತದ ಆಳವಾದ ಸಮುದ್ರ ತಂತ್ರಜ್ಞಾನದ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. 2025ರಲ್ಲಿ ಭಾರತವು ಮೊದಲ ಪ್ರಾದೇಶಿಕ ಸಾಮಾಜಿಕ ನ್ಯಾಯ ಸಂವಾದವನ್ನು ಎಲ್ಲಿ ಆಯೋಜನೆ ಮಾಡಲಿದೆ? ಉತ್ತರ ಆಪ್ಷನ್ 4, ನವದೆಹಲಿ. ಭಾರತವು 2025 ಫೆಬ್ರವರಿ 24, 25ರಂದು ನವದೆಹಲಿಯ ಭಾರತ ಮಂಟಪದಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಜಾಗತಿಕ ಒಕ್ಕೂಟದ ಕುರಿತು ಮೊದಲ ಪ್ರಾದೇಶಿಕ ಸಂವಾದವನ್ನು ಆಯೋಜನೆ ಮಾಡಲಿದೆ. ಭಾರತೀಯ ಕೈಗಾರಿಕಾ ಒಕ್ಕೂಟ ಮತ್ತು ಭಾರತೀಯ ಉದ್ಯೋಗದಾತರ ಒಕ್ಕೂಟ ಸಹಯೋಗದೊಂದಿಗೆ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯವು ಆಯೋಜನೆ ಮಾಡಿರುವಂತಹ ಈ ಕಾರ್ಯಕ್ರಮ ಜಾಗತಿಕ ಪಾಲುದಾರರನ್ನು ಒಟ್ಟುಗೂಡಿಸಿ ಸಮಗ್ರ ಮತ್ತು ಸುಸ್ಥಿರ ಸಾಮಾಜಿಕ ನೀತಿಗಳನ್ನು ಚರ್ಚೆ ಮಾಡುವಂತಹ ಗುರಿಯನ್ನು ಹೊಂದಿದೆ. ಈ ಸಂವಾದವು ಸಾಮಾಜಿಕ ನ್ಯಾಯ, ನ್ಯಾಯಯುತ ಉದ್ಯೋಗಾವಕಾಶಗಳು, ಸಾಮಾಜಿಕ ಭದ್ರತೆ ಮತ್ತು ಸಮಗ್ರ ಆರ್ಥಿಕ ಬೆಳವಣಿಗೆಗೆ ಭಾರತದ ವಿಶಾಲ ಬದ್ಧತೆಗೆ ಅನುಗುಣವಾಗಿದೆ. ಏಷ್ಯಾ ಪೆಸಿಫಿಕ್ ಪ್ರದೇಶ ಮತ್ತು ಅದರಾಚೆಗಿನ ಪ್ರತಿನಿಧಿಗಳೊಂದಿಗೆ ಸಮ್ಮೇಳನವು ಜವಾಬ್ದಾರಿಯುತ ವ್ಯವಹಾರಗಳ ಅಭ್ಯಾಸಗಳನ್ನು ಚಾಲನೆ ಮಾಡುವ ಮೂಲಕ ಮತ್ತು ಸಾಮಾಜಿಕ ನ್ಯಾಯದ ಚೌಕಟ್ಟುಗಳನ್ನು ಸುಧಾರಿಸುವ ನೀತಿಯನ್ನು ಅನ್ವೇಷಣೆ ಮಾಡುತ್ತೆ. ಸಾಮಾಜಿಕ ನ್ಯಾಯಕ್ಕಾಗಿ ಜಾಗತಿಕ ಒಕ್ಕೂಟದ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದ್ರೆ, ಸಾಮಾಜಿಕ ನ್ಯಾಯಕ್ಕಾಗಿ ಜಾಗತಿಕ ಒಕ್ಕೂಟವನ್ನು 2023ರಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ILO ಪ್ರಾರಂಭಿಸಿದೆ. ಇದು ಸರ್ಕಾರಗಳು, ಉದ್ಯೋಗದಾತರು, ಕಾರ್ಮಿಕರ ಸಂಘಟನೆಗಳು, ಅಂತಾರಾಷ್ಟ್ರೀಯ ಮತ್ತು ಪ್ರಾದೇಶಿಕ ಸಂಸ್ಥೆಗಳು, ಹಣಕಾಸು ಸಂಸ್ಥೆಗಳು, ಉದ್ಯಮಗಳು, NGOಗಳು ಮತ್ತು ಶೈಕ್ಷಣಿಕ ಸಂಸ್ಥೆಗಳನ್ನು ಒಳಗೊಂಡಿರುವಂತಹ ಸಹಯೋಗದ ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತೆ. ಯೋಗ್ಯ ಕೆಲಸದ ಪರಿಸ್ಥಿತಿಗಳು, ಆರ್ಥಿಕ ಭದ್ರತೆ ಮತ್ತು ನ್ಯಾಯಯುತ ಕಾರ್ಮಿಕ ಹಕ್ಕುಗಳನ್ನು ಉತ್ತೇಜನ ಮಾಡುವ ಮೂಲಕ ಜಾಗತಿಕ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಗಳನ್ನು ಪರಿಹರಿಸುವತ್ತ ಈ ಒಕ್ಕೂಟ ಗಮನ ಹರಿಸುತ್ತೆ.
ತನ್ನ ಉಪಕ್ರಮಗಳ ಮೂಲಕ ಸಾಮಾಜಿಕ ನ್ಯಾಯದ ಸವಾಲುಗಳನ್ನು ಎದುರಿಸಲು ವಿವಿಧ ವಲಯಗಳು ಮತ್ತು ಸಂಸ್ಥೆಗಳನ್ನು ಏಕೀಕರಿಸುವಂತಹ ಗುರಿಯನ್ನ ಈ ಒಕ್ಕೂಟ ಹೊಂದಿದೆ. ಕರ್ನಾಟಕ ತಂಡವು 38ನೇ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಎಷ್ಟನೇ ಸ್ಥಾನವನ್ನ ಪಡೆದುಕೊಂಡಿದೆ? ನೋಡಿ, ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣ್ತಾ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ 3,15,000ಕ್ಕೂ ಅಧಿಕ ಸಬ್ಸ್ಕ್ರೈಬರ್ಗಳು ನಮ್ಮ ಚಾನಲ್ಗಿದ್ದಾರೆ, ನೀವು ಕೂಡ ಸಬ್ಸ್ಕ್ರೈಬ್ ಆಗಿ. ಇದರ ಉತ್ತರ ಆಪ್ಷನ್ 3, 5ನೇ ಸ್ಥಾನದಲ್ಲಿದೆ ಕರ್ನಾಟಕ ತಂಡ. ಜನವರಿ 28ರಂದು ನಡೆದಿರುವಂತಹ 38ನೇ ರಾಷ್ಟ್ರೀಯ ಕ್ರೀಡಾಕೂಟದ ಸಮಾರೋಪ ನಡೆದಿದೆ. ಇನ್ನು 2027ರಲ್ಲಿ 39ನೇ ರಾಷ್ಟ್ರೀಯ ಕ್ರೀಡಾಕೂಟ ಆಯೋಜನೆಗೊಂಡಿದ್ದು, ಮೇಘಾಲಯದಲ್ಲಿ ಈ ಕ್ರೀಡಾಕೂಟ ನಡೆಯಲಿದೆ ಅಂತ ಘೋಷಣೆಯಾಗಿದೆ. ಕ್ರೀಡಾಕೂಟದ ಅಂತ್ಯದ ವೇಳೆಗೆ ಕರ್ನಾಟಕ ತಂಡ 34 ಚಿನ್ನದೊಂದಿಗೆ 80 ಪದಕಗಳನ್ನು ಸಂಪಾದಿಸಿ 5ನೇ ಸ್ಥಾನಕ್ಕೆ ತಲುಪಿದೆ. ಈಜಿನಲ್ಲಿ 22 ಚಿನ್ನ ಸಾಧಿಸಿರುವಂತಹ ಕರ್ನಾಟಕ ತಂಡ ಸೈಕ್ಲಿಂಗ್ನಲ್ಲಿ 4, ಬ್ಯಾಡ್ಮಿಂಟನ್ನಲ್ಲಿ 3, athletics, lawn tennis, gymnastics, shooting, ಹಾಕಿಯಲ್ಲಿ ತಲಾ ಒಂದೊಂದು ಚಿನ್ನ ಗೆದ್ದು ಸಮಾಧಾನವನ್ನು ಪಟ್ಟಿದೆ. ಆದರೆ ಪದಕಗಳ ಸಂಖ್ಯೆಯಲ್ಲಿ ಅತ್ಯಧಿಕ ಚಿನ್ನ ಸಾಧಿಸಿರುವಂತಹ ಸರ್ವಿಸ್ ಸ್ಪೋರ್ಟ್ಸ್ ಕಂಟ್ರೋಲ್ ಬೋರ್ಡ್ ತಂಡ 68 ಚಿನ್ನದೊಂದಿಗೆ ಒಟ್ಟು 121 ಪದಕಗಳನ್ನು ಗೆದ್ದು ಅಗ್ರಸ್ಥಾನವನ್ನು ಸಂಪಾದಿಸಿದೆ. ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ತಂಡ 54 ಚಿನ್ನದೊಂದಿಗೆ ಒಟ್ಟು 201 ಪದಕಗಳನ್ನು ಗೆದ್ದಿದ್ದು. ನೋಡಿ, ಚಿನ್ನ ಯಾರಿಗೆ ಹೈಯೆಸ್ಟ್ ಇರುತ್ತೆ ಅದರ ಮೇಲೆ ನಿರ್ಧಾರ ಆಗತ್ತೆ. ಒಟ್ಟು ನೀವು ಕಂಚಿನ ಪದಕ ಗೆದ್ರೆ ನಿಮ್ದು ಟೋಟಲ್ ನಂಬರ್ ಆಫ್ ಪದಕಗಳನ್ನು ಇಲ್ಲಿ ಕೌಂಟ್ ಮಾಡೋದಿಲ್ಲ. ಚಿನ್ನ, ಅತಿ ಹೆಚ್ಚು ಚಿನ್ನ ಯಾರು ಗೆದ್ದಿರ್ತಾರೆ ಅವರು ಟಾಪ್ ಅಲ್ಲಿ ಬರ್ತಾರೆ. ಆಮೇಲೆ ಮೂರನೇ ಸ್ಥಾನದಲ್ಲಿ ಹರಿಯಾಣ 48 ಚಿನ್ನದೊಂದಿಗೆ, ನಾಲ್ಕನೇ ಕ್ರಮಾಂಕದಲ್ಲಿ ಮಧ್ಯಪ್ರದೇಶ 34 ಚಿನ್ನದೊಂದಿಗೆ ಗೆದ್ದಿದೆ. ಓಕೆ, ಮುಂದಿನ ಪ್ರಶ್ನೆ ಗಮನಿಸಿ. ಕ್ಯಾಂಪೋಥೆಸಿನ್ ಅಂದ್ರೆ ಏನು? ಉತ್ತರ ಆಪ್ಷನ್ 2, ಕ್ಯಾನ್ಸರ್ ನಿರೋಧಕ ಔಷಧಕ್ಕೆ ಬಳಸುವಂತಹ ಕಚ್ಚಾ ವಸ್ತು. ಧಾರವಾಡದ MYK bio active international ಕಂಪನಿಯು ಕ್ಯಾನ್ಸರ್ ನಿರೋಧಕ ಔಷಧ ತಯಾರಿಕೆಗೆ ಬಳಸುವಂತಹ ಕಚ್ಚಾ ವಸ್ತುವಾಗಿರುವಂತಹ ಕ್ಯಾಂಪೋಥೆಸಿನ್ ಅನ್ನ ಬೆಂಗಳೂರು ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಪ್ರದರ್ಶನ ಮಾಡಿದೆ. ಈ ವಸ್ತು ಮಾಫಿಯಾ ಪೋಯಿಟಿಡಾ ಗಿಡದಲ್ಲಿ ಕಂಡುಬರುತ್ತೆ. ಕಂಪನಿಯು ಈ ಔಷಧಿಯ ಅಂಶವನ್ನು ಬೇರ್ಪಡಿಸಿ ಸಂಸ್ಕರಿಸಿ ಹೈದರಾಬಾದ್ನ ಡಾಕ್ಟರ್ ರೆಡ್ಡಿ ಮತ್ತು ಅರಬಿಂದೋ ಫಾರ್ಮಾದಂತಹ ಔಷಧ ತಯಾರಿಕಾ ಕಂಪನಿಗಳಿಗೆ ಪೂರೈಸುತ್ತೆ. ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಮಳಿಗೆ ಹಾಕಿದ್ದರಿಂದ ಅಮೆರಿಕ, ಇಂಗ್ಲೆಂಡ್ ಮತ್ತು ಚೀನಾದ ವೈದ್ಯಕೀಯ ಉದ್ಯಮಿಗಳು ಕೂಡ ಈ ಮಾಹಿತಿಯನ್ನು ಪಡೆದುಕೊಂಡು ಹೋಗಿದ್ದಾರೆ. ಕ್ಯಾಂಪೋಥೆಸಿನ್ ಸಂಗ್ರಹಿಸುವುದು ಸವಾಲಾಗಿದ್ದು, ಪೂರೈಕೆ ಮಾಡುವ ಬಗ್ಗೆ ಒಪ್ಪಂದ ಮಾಡಿಕೊಳ್ಳಲು ಹಲವರು ಈ ಕಂಪನಿಯನ್ನು ಸಂಪರ್ಕಿಸಿದ್ದಾರೆ. ಮುಂದಿನ 4-5 ವರ್ಷಗಳಲ್ಲಿ ಸರ್ಕಾರದಿಂದ ಅನುಮತಿ ಪಡೆದು ತಾವೇ ಔಷಧ ತಯಾರಿಸುವಂತಹ ಯೋಜನೆಯನ್ನು ಕಂಪನಿ ಹೊಂದಿದೆ. ಈ ಗಿಡವು ಕರ್ನಾಟಕದ ವಿವಿಧ ಭಾಗಗಳಲ್ಲಿ ನೈಸರ್ಗಿಕವಾಗಿ ಬೆಳೆಯುತ್ತೆ.
ಏರೋ ಇಂಡಿಯಾದ 15ನೇ ಆವೃತ್ತಿಯಲ್ಲಿ ಸ್ಕ್ಯಾನ್ ಡ್ರೋನ್ ಕಂಪನಿಯು ಯಾವ ಒಂದು ಡ್ರೋನ್ ಅನ್ನು ಪ್ರದರ್ಶನ ಮಾಡಿದೆ? ಉತ್ತರ ಆಪ್ಷನ್ 1, ಕಾರ್ಗೋ ಮ್ಯಾಕ್ಸ್. ಬೆಂಗಳೂರಿನ ಸ್ಕ್ಯಾನ್ ಡ್ರೋನ್ ಕಂಪನಿಯು ಮುಂದಿನ 5ರಿಂದ 10 ವರ್ಷಗಳಲ್ಲಿ ನಗರ ಪ್ರದೇಶಗಳಲ್ಲಿ ಡ್ರೋನ್ ಮೂಲಕ ಸರಕು ಸಾಗಣೆ ಸಾಮಾನ್ಯವಾಗಿಸಲಿದೆ ಅಂತ ಹೇಳಿದೆ. ರಸ್ತೆಗಳಲ್ಲಿ ವಾಹನ ದಟ್ಟಣೆ ಹೆಚ್ಚಾಗುವ ಕಾರಣ ಆಗಸ ಮಾರ್ಗದಲ್ಲಿ ಸರಕು ಸಾಗಣೆ ವ್ಯವಸ್ಥೆ ಅನಿವಾರ್ಯ ಆಗಲಿದೆ. ಕಂಪನಿಯು ಏರೋ ಇಂಡಿಯಾದ 15ನೇ ಆವೃತ್ತಿಯಲ್ಲಿ 5 ಕೆಜಿಯಿಂದ 200 ಕೆಜಿ ಭಾರದ ವಸ್ತುಗಳನ್ನು ಹೊತ್ತೊಯ್ಯಬಲ್ಲ ಕಾರ್ಗೋ ಮ್ಯಾಕ್ಸ್ ಡ್ರೋನ್ಗಳನ್ನು ಪ್ರದರ್ಶನ ಮಾಡಿದೆ. ಈ ಡ್ರೋನ್ 15 ಕಿಲೋಮೀಟರ್ ದೂರವನ್ನು 17 ನಿಮಿಷಗಳಲ್ಲಿ ಕ್ರಮಿಸಬಲ್ಲದು ಮತ್ತು 150 ಕೆಜಿ ತೂಕದ ಬ್ಯಾಟರಿಯನ್ನು ಇದು ಹೊಂದಿರುತ್ತೆ. ಸ್ಕ್ಯಾನ್ ಡ್ರೋನ್ ಕಂಪನಿಯು ಭಾರತೀಯ ಸೇನೆಗೆ ಇಂತಹ ಸರಕು ಸಾಗಣೆ ಡ್ರೋನ್ಗಳನ್ನು ಪೂರೈಸುವ ಗುತ್ತಿಗೆ ಪಡೆದುಕೊಂಡಿದೆ. ಬೆಂಗಳೂರು ಹಾಗೂ ಲೇಹ್ ಲಡಾಖ್ನಲ್ಲಿ ತಯಾರಿಕಾ ಘಟಕಗಳನ್ನು ಹೊಂದಿದೆ. ಈ ಡ್ರೋನ್ಗಳನ್ನು ಹಾರಿಸಲು ಪೈಲಟ್ ಅಗತ್ಯ ಇಲ್ಲ, ವಿಳಾಸ ನಮೂದಿಸಿದರೆ ಸಾಕು. ರಸ್ತೆ ಮೂಲಕ ವಸ್ತುಗಳನ್ನು ಸಾಗಿಸಲು ನೀಡುವ ಹಣಕ್ಕಿಂತ ಇದು 15%ರಷ್ಟು ಮಾತ್ರ ಹೆಚ್ಚಾಗಿರಲಿದ್ದು, ಭವಿಷ್ಯದಲ್ಲಿ ಇದರ ಬಳಕೆ ಹೆಚ್ಚಾದಲ್ಲಿ ಶುಲ್ಕ ಇನ್ನಷ್ಟು ತಗ್ಗುವಂತಹ ಸಾಧ್ಯತೆ ಇದೆ. ಬೆಂಗಳೂರು, ದೆಹಲಿ, ಗುರುಗ್ರಾಮ, ನೋಯ್ಡಾ, ಮುಂಬೈ, ಹೈದರಾಬಾದ್ನಂತಹ ಮಹಾನಗರಗಳು ಇನ್ನೂ ಕೆಲವು ವರ್ಷಗಳಲ್ಲಿ ಇಂತಹ ಏರ್ ಕಾರ್ಗೋ ವ್ಯವಸ್ಥೆಯನ್ನ ಹೊಂದಲಿವೆ. ಹಿರಿಯ ಭಾರತೀಯ ವಿಜ್ಞಾನಿಗಳಿಗಾಗಿ ಅನುಸಂಧಾನ್ ರಾಷ್ಟ್ರೀಯ ಸಂಶೋಧನಾ ಪ್ರತಿಷ್ಠಾನವು ಪ್ರಾರಂಭಿಸಿರುವಂತಹ ಯೋಜನೆಯ ಹೆಸರೇನು? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ 1, ಜಗದೀಶ್ ಚಂದ್ರ ಬೋಸ್ ಅನುದಾನ ಯೋಜನೆ. ಅನುಸಂಧಾನ ರಾಷ್ಟ್ರೀಯ ಸಂಶೋಧನಾ ಪ್ರತಿಷ್ಠಾನ JC Bose ಅನುದಾನ ಅಥವಾ JBG ಯೋಜನೆಯನ್ನು ಪ್ರಾರಂಭಿಸಿದೆ. ಇದು ಹಿಂದಿನ ವಿಜ್ಞಾನ ಮತ್ತು ಎಂಜಿನಿಯರಿಂಗ್ ಸಂಶೋಧನಾ ಮಂಡಳಿ ಅಡಿಯಲ್ಲಿ JC Bose ಫೆಲೋಶಿಪ್ನ ಒಂದು ಪುನರ್ ರಚನೆ ಮಾಡಿರುವಂತಹ ಆವೃತ್ತಿಯಾಗಿದೆ. ಈ ಅನುದಾನವು ಹಿರಿಯ ಭಾರತೀಯ ವಿಜ್ಞಾನಿಗಳು ಮತ್ತು ಎಂಜಿನಿಯರ್ಗಳನ್ನು ಅವರ ಅತ್ಯುತ್ತಮ ಕೊಡುಗೆಗಳಿಗಾಗಿ ಗುರುತಿಸುತ್ತದೆ. ಇದು ಪ್ರಕಟಣೆಗಳು, ಪೇಟೆಂಟ್ಗಳು, ತಂತ್ರಜ್ಞಾನ ವರ್ಗಾವಣೆಗಳು, ಪ್ರಶಸ್ತಿಗಳು ಮತ್ತು ಅನುದಾನಗಳಲ್ಲಿ ಸಾಬೀತಾಗಿರುವಂತಹ ಶ್ರೇಷ್ಠತೆಯೊಂದಿಗೆ ಹಿರಿಯ ಮಟ್ಟದ ಸಂಶೋಧಕರನ್ನ ಬೆಂಬಲಿಸುತ್ತೆ. ಇದು ವಿಜ್ಞಾನ, ತಂತ್ರಜ್ಞಾನ, ಕೃಷಿ, ವೈದ್ಯಕೀಯ, ಮಾನವಿಕತೆ ಮತ್ತು ಅಂತರ್ಮುಖದಲ್ಲಿ ಸಾಮಾಜಿಕ ವಿಜ್ಞಾನಗಳು ಸೇರಿದಂತೆ ಬಹು ಕ್ಷೇತ್ರಗಳನ್ನು ಇದು ಒಳಗೊಂಡಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಬ್ರಹ್ಮೋಸ್ ಕ್ಷಿಪಣಿಯನ್ನ ಭಾರತ ಮತ್ತು ಯಾವ ದೇಶವು ಜಂಟಿಯಾಗಿ ಅಭಿವೃದ್ಧಿಪಡಿಸಿದೆ? ಉತ್ತರ ಆಪ್ಷನ್ 4, ಭಾರತ ಮತ್ತು ರಷ್ಯಾ. ಭಾರತವು ಇತ್ತೀಚೆಗೆ ಫಿಲಿಪೈನ್ಸ್ಗೆ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಗಳನ್ನು ಯಶಸ್ವಿಯಾಗಿ ಪೂರೈಕೆ ಮಾಡಿದೆ. ಇದರ ಬೆನ್ನಲ್ಲೇ ಇಂಡೋನೇಷ್ಯಾಕ್ಕೆ ಈ ಕ್ಷಿಪಣಿಗಳನ್ನು ರಫ್ತು ಮಾಡಲು 3,800 ಕೋಟಿ ರೂಪಾಯಿಗಳ ಮಹತ್ವದ ಒಪ್ಪಂದವನ್ನು ಅಂತಿಮಗೊಳಿಸಿದೆ. ಬ್ರಹ್ಮೋಸ್ ಕ್ಷಿಪಣಿ ಭಾರತ ಮತ್ತು ರಷ್ಯಾ ದೇಶಗಳ ಜಂಟಿ ಸಹಭಾಗಿತ್ವದಲ್ಲಿ ತಯಾರಾಗಿರುವಂತಹ ಅತ್ಯಾಧುನಿಕ ತಂತ್ರಜ್ಞಾನದ ಪ್ರತೀಕವಾಗಿದೆ.
ಈ ಕ್ಷಿಪಣಿಯನ್ನು ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಮತ್ತು ರಷ್ಯಾ ಒಕ್ಕೂಟದ NPO ಮಷಿನೋಸ್ಟ್ರೋಯೇನಿಯಾ ಸಂಸ್ಥೆಗಳು ಜಂಟಿಯಾಗಿ ಅಭಿವೃದ್ಧಿಪಡಿಸಿವೆ. ಬ್ರಹ್ಮೋಸ್ ಕ್ಷಿಪಣಿಗೆ ಭಾರತದ ಬ್ರಹ್ಮಪುತ್ರ ನದಿ ಮತ್ತು ರಷ್ಯಾದ ಮಾಸ್ಕೋವಾ ನದಿಯ ಹೆಸರನ್ನು ಇಡಲಾಗಿದೆ. ಆರಂಭಿಕವಾಗಿ 290 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿರುವಂತಹ ಈ ಕ್ಷಿಪಣಿ ವಿಸ್ತೃತ ಶ್ರೇಣಿಯ ಆವೃತ್ತಿಯು ಇದೀಗ 800ರಿಂದ 900 ಕಿಲೋಮೀಟರ್ವರೆಗೆ ತಲುಪಬಲ್ಲದು. ಈ ಒಪ್ಪಂದವು ಭಾರತದ ರಕ್ಷಣಾ ಸಹಕಾರದಲ್ಲಿ ಒಂದು ಮೈಲಿಗಲ್ಲಾಗಿದ್ದು, ಬ್ರಹ್ಮೋಸ್ ಕ್ಷಿಪಣಿಯ ಸಾಮರ್ಥ್ಯವನ್ನು ಜಗತ್ತಿಗೆ ಪರಿಚಯಿಸುವಲ್ಲಿ ಒಂದು ಮಹತ್ವದ ಪಾತ್ರವನ್ನು ವಹಿಸಿದೆ. ಮುಂದಿನ ಪ್ರಶ್ನೆ ನೋಡಿ, ದಕ್ಷಿಣ ಚೀನಾ ಸಮುದ್ರದಲ್ಲಿ ಯಾವ ದೇಶ ಮೊದಲ ಆಳವಾದ ನೀರಿನ ಬಾಹ್ಯಾಕಾಶ ನಿಲ್ದಾಣವನ್ನು ನಿರ್ಮಾಣ ಮಾಡಲಿದೆ? ಉತ್ತರ ಆಪ್ಷನ್ 3 ಚೀನಾ. ದಕ್ಷಿಣ ಚೀನಾ ಸಮುದ್ರದಲ್ಲಿ ಚೀನಾ ಮೊದಲ ಆಳವಾದ ನೀರಿನ ಬಾಹ್ಯಾಕಾಶ ನಿಲ್ದಾಣವನ್ನು ನಿರ್ಮಾಣ ಮಾಡಲಿದೆ. ಆಳ ಸಮುದ್ರ ಬಾಹ್ಯಾಕಾಶ ನಿಲ್ದಾಣ ಎಂದು ಕರೆಯಲ್ಪಡುವಂತಹ ಈ ಸೌಲಭ್ಯ ಸಮುದ್ರದ ಮೇಲ್ಮೈನಿಂದ 2000 ಮೀಟರ್ ಅಂದರೆ 6560 ಅಡಿ ಕೆಳಗೆ ನೆಲೆಗೊಳ್ಳಲಿದೆ. 2030ರ ವೇಳೆಗೆ ಕಾರ್ಯಾಚರಣೆಗೆ ಬರುವಂತಹ ನಿರೀಕ್ಷೆ ಇರುವ ಈ ನಿಲ್ದಾಣ 6 ವಿಜ್ಞಾನಿಗಳಿಗೆ ತಿಂಗಳ ಅವಧಿಯ ಕಾರ್ಯಾಚರಣೆಗಳಿಗೆ ಅವಕಾಶವನ್ನು ಕಲ್ಪಿಸುತ್ತೆ. ಇದು ತೀವ್ರ ನೀರೊಳಗಿನ ಪರಿಸ್ಥಿತಿಗಳಲ್ಲಿ ನೈಜ ಸಮಯದ ಪ್ರಯೋಗಗಳನ್ನು ಸಕ್ರಿಯಗೊಳಿಸುತ್ತೆ. ಈ ನಿಲ್ದಾಣವು ಪ್ರಾಥಮಿಕವಾಗಿ ಮೀಥೇನ್ ಸಮೃದ್ಧ ಜಲ ವಿದ್ಯುತ್ ದ್ವಾರಗಳಾಗಿರುವಂತಹ ಶೀತ ಸೋರಿಕೆ ಪರಿಸರ ವ್ಯವಸ್ಥೆಗಳನ್ನು ಅಧ್ಯಯನ ಮಾಡುವುದರ ಮೇಲೆ ಕೇಂದ್ರೀಕರಣ ಮಾಡುತ್ತೆ. ಈ ಸಂಶೋಧನೆಯು ಮೀಥೇನ್ ಹರಿವುಗಳು, ಪರಿಸರ ಬದಲಾವಣೆಗಳು ಮತ್ತು ಟೆಕ್ಟೋನಿಕ್ ಚಟುವಟಿಕೆಗಳನ್ನು ಪತ್ತೆ ಹಚ್ಚುವುದನ್ನು ಒಳಗೊಂಡಿರುತ್ತೆ. ಇದು ಆಳ ಸಮುದ್ರದ ಜೀವವೈವಿಧ್ಯತೆ ಮತ್ತು ತೀವ್ರ ಪರಿಸ್ಥಿತಿಗಳಲ್ಲಿ ಬದುಕುಳಿಯುವಂತಹ ವಿಶಿಷ್ಟ ಜೀವರೂಪಗಳ ಅಧ್ಯಯನಕ್ಕೆ ಕೊಡುಗೆ ನೀಡುತ್ತೆ. ಇದು 4 ಆಯಾಮದ ಕಣ್ಗಾವಲು ಜಾಲವನ್ನು ರೂಪಿಸಲು ಮಾನವರಹಿತ ಸಬ್ಮರ್ಸಿಬಲ್ಗಳು, ಮೇಲ್ಮೈ ಹಡಗುಗಳು ಮತ್ತು ಸಮುದ್ರ ತಳದ ವೀಕ್ಷಣಾಲಯಗಳೊಂದಿಗೆ ಕೆಲಸ ಮಾಡುತ್ತೆ. ಈ ಯೋಜನೆಯು ಚೀನಾದ ವಿಶಾಲ ಸಮುದ್ರ ಮೂಲ ಸೌಕರ್ಯ ಕಾರ್ಯತಂತ್ರದ ಭಾಗವಾಗಿದೆ. ಇದರಲ್ಲಿ ಸಮುದ್ರ ತಳದ ಫೈಬರ್ ಆಪ್ಟಿಕ್ ನೆಟ್ವರ್ಕ್ ಮತ್ತು ಆಳ ಸಮುದ್ರದ ಕೊರೆಯುವ ಹಡಗು ಮೆಂಗ್ಕಿಯಾಂಗ್ ಸೇರಿವೆ. ದಕ್ಷಿಣ ಚೀನಾ ಸಮುದ್ರವು ಅಂದಾಜು 70 ಶತಕೋಟಿ ಟನ್ ಮೀಥೇನ್ ಹೈಡ್ರೇಟ್ಗಳನ್ನು ಹೊಂದಿದ್ದು, ಇದು ನಿರ್ಣಾಯಕ ಇಂಧನ ಸಂಪನ್ಮೂಲ ಆಗಿದೆ. ಈ ಪ್ರದೇಶವು ಕೋಬಾಲ್ಟ್ ಮತ್ತು ನಿಕಲ್ ಸೇರಿದಂತೆ ಅಪರೂಪದ ಖನಿಜ ನಿಕ್ಷೇಪಗಳನ್ನು ಹೊಂದಿದ್ದು, ಭೂ ಆಧಾರಿತ ಗಣಿಗಳಿಗಿಂತ 3 ಪಟ್ಟು ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿದೆ. ಈ ಪ್ರದೇಶದಲ್ಲಿ 600ಕ್ಕೂ ಹೆಚ್ಚು ವಿಶಿಷ್ಟ ಸಮುದ್ರ ಪ್ರಭೇದಗಳನ್ನು ಕಂಡುಹಿಡಿಯಲಾಗಿದೆ. ಅವುಗಳಲ್ಲಿ ಕೆಲವು ಕ್ಯಾನ್ಸರ್ ಚಿಕಿತ್ಸಾ ಸಂಶೋಧನೆಯಲ್ಲಿ ಉಪಯುಕ್ತವಾಗಿರುವಂತಹ ಕಿಣ್ವಗಳನ್ನು ಹೊಂದಿವೆ. ಆರ್ಕ್ಟಿಕ್ ವಿಸ್ತರಣೆಯನ್ನು ಸಮರ್ಥಿಸಿಕೊಳ್ಳಲು ರಷ್ಯಾ ಆಳ ಸಮುದ್ರ ಸಮೀಕ್ಷೆಗಳನ್ನು ಬಳಸುವಂತೆ ಈ ನಿಲ್ದಾಣವು ಚೀನಾದ ಪ್ರಾದೇಶಿಕ ಹಕ್ಕುಗಳನ್ನು ಬಲಪಡಿಸಲಿದೆ. ಇತ್ತೀಚೆಗೆ ನೂತನ ಆದಾಯ ತೆರಿಗೆ ಮಸೂದೆ 2025 ಯಾರು ಮಂಡಿಸಿದ್ದಾರೆ?
ಉತ್ತರ ಆಪ್ಷನ್ 3, ನಿರ್ಮಲಾ ಸೀತಾರಾಮನ್. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಆದಾಯ ತೆರಿಗೆ ಮಸೂದೆ 2025ನ್ನು ಮಂಡಿಸಿದ್ದಾರೆ. ಈ ಮಸೂದೆಯನ್ನ ಸದನದ ಪರಿಶೀಲನಾ ಸಮಿತಿಗೆ ವಹಿಸಬೇಕು ಅಂತ ಸ್ಪೀಕರ್ ಓಂ ಬಿರ್ಲಾ ಅವರಲ್ಲಿ ಮನವಿ ಮಾಡಿದ್ದಾರೆ. ಹೊಸ IT ಮಸೂದೆ ಬದಲಾವಣೆಗಳು ಏನಿದೆ? IT ಕಾಯ್ದೆ 823 ಪುಟಗಳಿಂದ 622 ಪುಟಗಳಿಗೆ ಇಳಿಕೆಯಾಗಿದೆ. 800 ಸೆಕ್ಷನ್ಗಳಿಂದ 536 ಸೆಕ್ಷನ್ಗಳಿಗೆ ಇಳಿಕೆಯಾಗಿದೆ. 51 ಅಧ್ಯಾಯಗಳು 23 ಅಧ್ಯಾಯಗಳಿಗೆ ಇಳಿಕೆಯಾಗಿದೆ. 13 ಶೆಡ್ಯೂಲ್ 16ಕ್ಕೆ ಏರಿದೆ. ಅಸೆಸ್ಮೆಂಟ್ ಇಯರ್ ಬದಲು ತೆರಿಗೆ ವರ್ಷ ಪದ ಬಳಕೆಯಾಗಲಿದೆ. Not with standing ಬದಲು ಇರ್ರೆಸ್ಪೆಕ್ಟಿವ್ ಆಫ್ ಎನಿಥಿಂಗ್ ಪದವನ್ನು ಬಳಕೆ ಮಾಡಲಾಗಿದೆ. 2.6 ಲಕ್ಷ ಪದಗಳಿವೆ ಇದರಲ್ಲಿ. ಆದಾಯ ತೆರಿಗೆ ದಾವೆಗಳ ಸಂಖ್ಯೆ ತಗ್ಗಿಸುವುದೇ ಹೊಸ ಮಸೂದೆಯ ಉದ್ದೇಶವಾಗಿದೆ. ಹೊಸ ಅರ್ಥ ವಿವರಣೆ ಸಹಿತ ಜನಸಾಮಾನ್ಯರಿಗೆ ತೆರಿಗೆ ಬಗ್ಗೆ ಸರಳವಾಗಿ ವಿವರಿಸಲಾಗಿದೆ. 1961ರ ಆದಾಯ ತೆರಿಗೆ ಕಾಯ್ದೆಯಲ್ಲಿ 5.12 ಲಕ್ಷ ಪದಗಳಿದ್ದು, ಹೊಸ ಮಸೂದೆಯಲ್ಲಿ ಇವುಗಳನ್ನು 2.6 ಲಕ್ಷಕ್ಕೆ ಇಳಿಸಲಾಗಿದೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳೆಲ್ಲ ಲಭ್ಯ ಇರುತ್ತೆ. ಇದು ಸೆಂಟ್ರಲ್ ಇರೋದು ಬೆಂಗಳೂರಲ್ಲಿ ಲಭ್ಯ ಇರುವಂಥ ಬುಕ್ ಸ್ಟೋರ್ ಲಿಸ್ಟು, ಸೈಡಲ್ಲಿರೋದು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳೆಲ್ಲ ಲಭ್ಯ ಇರುವಂಥ ಬುಕ್ ಸ್ಟೋರ್ ಲಿಸ್ಟು. ಗುಲ್ಬರ್ಗದಲ್ಲಿ ಸಿದ್ಧಲಿಂಗೇಶ್ವರ ಬುಕ್ ಸ್ಟಾಲ್, ಶಿವಮೊಗ್ಗದಲ್ಲಿ ಡಯಾನ ಬುಕ್ ಹೌಸ್, ತುಮಕೂರಿನಲ್ಲಿ ನಮನಾ ಪ್ಯಾಲೇಸ್, ಎಲ್ಲ ಕಡೆ ಬಳ್ಳಾರಿಯಲ್ಲಿ SP book house, ಮೈಸೂರಿನಲ್ಲಿ ಲ್ಯಾನ್ಸ್ ಡೌನ್ ಬಿಲ್ಡಿಂಗ್ನಲ್ಲಿ ವಾಸವಿ ಬುಕ್ ಸ್ಟಾಲ್ ಇತ್ಯಾದಿ ಕಡೆಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಡೈರೆಕ್ಟಾಗಿ ಹೋಗಿ ನಮ್ಮ ಮಾಸಪತ್ರಿಕೆಗಳನ್ನು 60 ರೂಪಾಯಿಗೆ ಖರೀದಿ ಮಾಡಬಹುದಾಗಿದೆ. ಧನ್ಯವಾದ.